ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ, ಈ ದಿನ ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತ ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವಿದೆ ಎಂಬ ಅರಿವನ್ನು ಅರಿತು ಈ ದಿನ ಆ ಪ್ರಾಣಿಗಳಿಗೆ ಹಸಿವು ನೀಗಿಸಂಥ ಸೇವೆ ನಾನು ನಮ್ಮ ತಂಡದವರು ಕೂಡ ದಿನನಿತ್ಯ ಮಾಡ್ತಾ ಇದ್ದೀವಿ ಬಂಧುಗಳೇ. ನೋಡಿ, ಹಸಿವು ಅನ್ನೋದು ಯಾರನ್ನೂ ಬಿಟ್ಟಿದ್ದಲ್ಲ. ಹಸಿವು ಅನ್ನೋದು ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವಿರುತ್ತೆ. ಆ ಹಸಿವು ನೀಗಿಸಿಕೊಳ್ಳುವ ಸಲುವಾಗಿ ಪ್ರಾಣಿ ಪಕ್ಷಿಗಳು ಕಾಡಿನ ವನದಲ್ಲಿ ಹಲವು ವಿವಿಧ ಸಸ್ಯಗಳನ್ನು ತಿಂದು ಹಸಿವು ನೀಗಿಸ್ಕೊತವೆ. ಅದಕ್ಕಾಗಿ ನಾವು ಕೂಡ ಅವಕ್ಕೆ ಹಣ್ಣು ಆಹಾರಗಳನ್ನು ಕೊಟ್ಟು ಆ ಪ್ರಾಣಿಗಳಿಗೆ ಹಸಿವು ನೀಗಿಸುವಂಥ ಸೇವೆಗಳನ್ನ ಪ್ರತಿದಿನವೂ ಕೂಡ ಪ್ರತಿ ಕ್ಷಣವೂ ಕೂಡ ಈ ಸೇವೆಗಳನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಏಕೆಂದರೆ ಈ ನಾಡಿನ ಪ್ರಕೃತಿ ಉಳಿವಿಗಾಗಿ ನಾವೆಲ್ಲರೂ ಕೂಡ ಸಮಾಜ ಸೇವೆಗಳನ್ನು ಮಾಡುವಂಥ ಯುವಕರು ಮುಂದುಬರಬೇಕು. ಯಾಕೆಂದರೆ ಈಗಿನ ಕಾಲದಲ್ಲಿ ನೋಡ್ತಾ ಇದ್ದೀರಾ ನೀವು, ಪ್ರಕೃತಿಯನ್ನು ನಾಶ ಮಾಡುವಂಥ ಹಲವು ಪರಿಕಾರಗಳನ್ನು ಪಡೆದಿದ್ದಾರೆ. ಇವತ್ತು ಬೆಟ್ಟ ಗುಡ್ಡಗಳನ್ನ ಕತ್ತರಿಸ್ತಾ ಇದ್ದಾರೆ, ಆ ಬೆಟ್ಟ ಗುಡ್ಡಗಳನ್ನ ಸರ್ವನಾಶ ಮಾಡ್ತಾ ಇದ್ದಾರೆ, ಅಲ್ಲಿರುವಂಥ ಪಶು ಪಕ್ಷಿಗಳಿಗೆ ಡೈನಮೆಂಟ್ಗಳಿಕ್ತಾ ಇದ್ದಾರೆ. ಅವೇನು ಮಾಡ್ತಾ ಇದ್ದಾವೆ ಅಂದರೆ ಇವತ್ತು ಆ ಡೈನಮೆಂಟ್ ಇಕ್ಕುವಂಥ ಒಂದು ಶಬ್ದಕ್ಕೆ ಆ ಪ್ರಾಣಿ ಪಕ್ಷಿಗಳು ನಾಡಿಗೆ ಬರ್ತಾ ಇದ್ದಾವೆ. ನಾಡಿಗೆ ಬಂದು ಏನು ಮಾಡ್ತಾ ಇದ್ದಾವೆ, ಜನರ ಜನರಿಗೆ ತೊಂದರೆ ಕೊಡ್ತಾ ಇದ್ದಾವೆ. ಏನು ಕೊಡ್ತಾ ಇದ್ದಾವೆ? ಆಹಾರವನ್ನು ಅರಸಿ, ಏನು ಹೇಳಿ, ಆಹಾರವನ್ನು ಅರಸಿ ನಾಡಿಗೆ ನುಗ್ತಾ ಇದ್ದಾವೆ ಪ್ರಾಣಿ ಪಕ್ಷಿಗಳು. ಇದು ಯಾಕಾಗ್ತೋ, ಏನು ಕಾಯ್ತೋ, ನಾವೇನು ಮಾಡ್ದೋ ಅನ್ನೋದು ನಮಗೆ ಅರಿವಾಗಬೇಕು. ಯಾಕೆಂದರೆ ಇವತ್ತು ಅಂಥ ಕೆಲಸಗಳನ್ನ ಕಾಮಗಾರಿ ಹೆಸರಿನಲ್ಲಿ, ಅಭಿವೃದ್ಧಿ ಹೆಸರಿನಲ್ಲಿ ನಾವು ಹಲವು ಪ್ರಕೃತಿ ವಿರುದ್ಧವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ನೋಡಿ, ಇವತ್ತು ನಾವು ಆ ಪ್ರಾಣಿ ಪಕ್ಷಿಗಳು ನಾಡಿಗೆ ಬಂದು ಹಿಂಸೆ ಕೊಟ್ಟಿದ್ದು ನಾವು ಹಿಂದೆ ನೋಡೇ ಇಲ್ಲ. ಆದರೆ ಈಗಿನ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳು ನಾಡಿಗೆ ಬರ್ತಾ ಇದ್ದಾವೆ ಅಂದರೆ ಅದಕ್ಕೆ ಮೂಲ ಕಾರಣ ನಾವೇ, ಬೇರೆ ಯಾರೂ ಅಲ್ಲ, ಮೂಲ ಕಾರಣ ನಾವೇ. ತುಂಬ ಧನ್ಯವಾದಗಳು. ನನ್ನ ತೆಗಿ, ಅವನು ತೆಗಿ. ತೊಳ ತೊಳ ಸಾಕು, ತೊಳ ತೊಳ. ರಮ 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 ರಮ. ನೋಡಿ ಆ ಕಡೆ. ಬಾ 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 ಬಾ.
ನಿಲ್ಸು. ಸ್ಟಾಪ್ ಮಾಡು. ಹತ್ರ ಇಲ್ಲಿಗ್ ಬಾ. ಈ ದಿನ ಒಂದು ಕಾಡಿನ ವನಕ್ಕೆ ಬಂದು ಆ ಕಾಡಿನ ವನದಲ್ಲಿ ಇರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವು ನೀಗಿಸುವಂಥ ಸೇವೆಯನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ನೋಡಿ, ಇದು ನಾಡಿನ ಪ್ರಕೃತಿ ಉಳಿವಿಗಾಗಿ ಮಾಡುವಂಥ ಕೆಲಸಗಳು. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಇಂಥ ಸೇವೆಗಳನ್ನು ಮಾಡಬೇಕು.
ಏನ್ ಹೇಳು?
ಕಟ್ ಮಾಡು. ಕಟ್ ಮಾಡು.